Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನನ್ನ ಮಗಗೆ ಹಾಲು ಕಾಯಿಸಿ ಕೊಡೋಣ ಅಂದ್ಬಿಟ್ಟು ಬಂದೆ, ಕೊಟ್ಟೆ, ಕುಡಿತಾ ಇದ್ದಾನೆ. ಸೊ ಕೊಟ್ಟು ಅಡುಗೆಗೂ ಮನೆಗೆ ಹೋಗೋಣ ಅಂದ್ಬಿಟ್ಟು ಅಡುಗೆ ಮಾಡೋಕ್ಕೆ ಬಂದೆ. ಎಣ್ಣೆ ಇಟ್ಬಿಟ್ಟು ಬಂದಿದ್ದೆ ಕುಕ್ಕರಲ್ಲಿ. ನೋಡಿ, ಎಣ್ಣೆ ಕಾದಿತ್ತು, ಸಾಸಿವೆ ಹಾಕಿದೆ. ಮತ್ತು ಮಸಾಲೆ ಐಟಮ್ಗಳೆಲ್ಲ ತೊಗೊಂಡಿದ್ದೀನಿ ನಾನು. ನೋಡಿ ಏನೇನಿದೆ ಅಂತ: ಚಕ್ಕೆ, ಲವಂಗ, ಮೊಗ್ಗು ಮತ್ತು ಏಲಕ್ಕಿ, ಕಲ್ಲು ಅದೆಲ್ಲ ಇದೆ. ಅಷ್ಟು ಹಾಕಿದ್ದೀನಿ, ಕೇಸರಿ ಅಷ್ಟು ಹಾಕಿದ್ದೀನಿ. ಅದೆಲ್ಲ ಸ್ವಲ್ಪ ರೋಸ್ಟ್ ಆಗಲಿ. ಆಮೇಲೆ ಸ್ವಲ್ಪ ಒಂದು ಈರುಳ್ಳಿ ಹಾಕ್ತಿದ್ದೀನಿ. ನಾನು ಜಾಸ್ತಿ ಮಾಡ್ತಿಲ್ಲ ಟೊಮೆಟೊ ಬಾತು, ಒಂದಿಬ್ರಿಗಾಗಷ್ಟು. ಸೊ ಹಾಗಾಗಿ ಒಂದೇ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಸೊ ಚೆನ್ನಾಗಿ ಕಂದು ಬಣ್ಣಕ್ಕೆ ಬರೋವರೆಗೂ ಸ್ವಲ್ಪ ರೋಸ್ಟ್ ಮಾಡಬೇಕು. ಸೊ ನಾನು ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಮತ್ತು 2 ಒಣಗಿದ ಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ 2 ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಟೊಮೊಟೊ ಇದಕ್ಕೆ ಹಾಕಿದ್ರೆ. ಒಬ್ಬರೊಬ್ರು ಕಟ್ ಮಾಡಿನೂ ಹಾಕ್ತಾರೆ, ಮತ್ತು ಈಗ ಹಾಕ್ತಾರೆ, ಇಲ್ಲ ಪೌಡ್ರ್ ಯೂಸ್ ಮಾಡ್ತಾರೆ. ಸೊ ನಾನು ಹಾಗಾಗಿ ಪೌಡ್ರ್ ಯೂಸ್ ಮಾಡ್ತಿಲ್ಲ, ನಾನು ನ್ಯಾಚುರಲ್ಲಾಗಿ ಟೊಮೊಟೊ 2, ಶುಂಠಿ ಅದು ಕಟ್ ಮಾಡಿ ಹಾಕ್ತಿದ್ದೀನಿ ಅಷ್ಟೇ. ನೋಡಿ ಆಯಿತು, ಸ್ವಲ್ಪ ಡ್ರೈ ಆಗಿದೆ. ನೆಕ್ಸ್ಟ್ ಚೆನ್ನಾಗಿ ಕಂದು ಬಣ್ಣ ಬಂದಿದೆ. ಆಮೇಲೆ ನೆಕ್ಸ್ಟ್ ಇದು ಹಾಕ್ಕೊಳ್ತಿದ್ದೀನಿ ನೋಡಿ, ಪೇಸ್ಟು, ಟೊಮೊಟೊ, ಕೊತ್ತಂಬರಿ, ಈರುಳ್ಳಿ, ಒಂದು ಚಿಕ್ಕ ಈರುಳ್ಳಿ ಹಾಕ್ಕೊಂಡಿದ್ದೆ ಅಷ್ಟೇ. ನೋಡಿ, ಇನ್ನೂ ಕುಡ್ದಿದ್ದಾಗಿಲ್ಲ ನನ್ನ ಮಗಂದು ಹಾಲು, ಹಾಗೆ ಎತ್ಕೊಬರ್ತಿದ್ದಾನೆ. ಸ್ವಲ್ಪ ನೀರು ಬಿಡೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಅದನ್ನು, ಹಸಿ ವಾಸನೆ ಹೋಗ್ಬೇಕಲ್ವ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಹಾಕಿರೋದು. ಸೊ ಹಾಗಾಗಿ ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಪೌಡ್ರ್ ಅದೆಲ್ಲ ಯೂಸ್ ಮಾಡಲ್ಲ ನಾವು ಮನೆಯಲ್ಲೇ ನಾನು ಟೊಮೊಟೊದಲ್ಲೇ ಮಾಡ್ಕೊಳ್ತೀನಿ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಆಮೇಲೆ ಪುದೀನ ಹಾಕ್ಕೊಳ್ತಿದ್ದೀನಿ, ಪುದೀನ ಒಂಚೂರು, ಕೊತ್ತಂಬರಿ ಒಂಚೂರು ಹಾಕ್ಕೊಳ್ತಿದ್ದೀನಿ. ಅದು ಸ್ವಲ್ಪ ಡ್ರೈ ಆಗೋವರೆಗೂ ಇದು ಮಾಡ್ತೀನಿ. ಹಾಗೆ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ. ಒಂದು ಚಿಕ್ಕ ಟೊಮೊಟೊ ಅಷ್ಟೇ, ಚೆನ್ನಾಗಿ ಫುಲ್ಲು ರೋಸ್ಟ್ ಆಗಬೇಕು ಅದು, ನೀರೆಲ್ಲ ಬಿಟ್ಕೊಂಡು ಎಣ್ಣೆ ಎಣ್ಣೆ ಥರ ಆಗಿರಬೇಕು. ನೋಡಿ ಈಗ ಆಗಿರಬೇಕು, ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ನಾನು ಒಂಚೂರು ಧನಿಯಾ ಪುಡಿ ಹಾಕ್ಕೊಳ್ತಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಮನೇಲೇ ಮಾಡ್ಕೊಂಡಿರೋ ಧನಿಯಾ ಪುಡಿ ಯೂಸ್ ಮಾಡ್ತಿದ್ದೀನಿ. ಹಾಗೆ ಒಂದು ಚಿಟಿಕೆ ಅರಿಶಿನನೂ ಆ್ಯಡ್ ಮಾಡ್ತಾಯಿದ್ದೀನಿ, ಅದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಧನಿಯಾ ಪುಡಿ ಹಾಕಿದ್ರೆ. ಸೊ ಹಾಗಾಗಿ ಧನಿಯಾ ಪುಡಿನೂ ಆ್ಯಡ್ ಮಾಡಿದೆ. ನೆಕ್ಸ್ಟು ಚಿಟಿಕೆ ಅರಿಶಿನನೂ ಆ್ಯಡ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅರಿಶಿನ. ಸ್ವಲ್ಪ ಕಲರ್ ಬಿಡುತ್ತಲ್ವ, ಇವಾಗ ಕಲರ್ ಪುಡಿ ಎಲ್ಲ ಯೂಸ್ ಮಾಡೋಂಗಿಲ್ಲ. ಸೊ ಹಾಗಾಗಿ ನನ್ನ ಮಗ ಹೋಗ್ತಿದ್ದಾನೆ, ಆಗಿಲ್ಲ ನಮ್ಮ ಮಮ್ಮಿದು ಅಂದ್ಕೊಂಡು. ಸೊ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿದ್ದೀನಿ.
ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಹಾಗೆ ಮಾಡಿಕೊಂಡು, ನೆಕ್ಸ್ಟು ನಾನು ಎಷ್ಟು ಬಟ್ಲು ಅಕ್ಕಿ ಎತ್ಕೊಂಡಿನೋ ಅಷ್ಟು ಬಟ್ಲಷ್ಟು ನೀರು ಹಾಕ್ತಿದ್ದೀನಿ. ಒಂದು ಬಟ್ಲಿಗೆ ಅಕ್ಕಿಗೆ 2 ಬಟ್ಲಷ್ಟು ನೀರು ಹಾಕಬೇಕು. ಸೊ ಹಾಗಾಗಿ ನೋಡಿ, ನನಗೆ ಇದಂದರೆ ತುಂಬಾ ಇಷ್ಟ. ನಾನು ಎಲ್ಲದಕ್ಕೂ ಪಲಾವ್ ಆಗಿರ್ಬೋದು, ಟೊಮೊಟೊ ಬಾತ್ಗಾಗಿರ್ಬೋದು ಎಲ್ಲ ಯೂಸ್ ಮಾಡ್ತಾಯಿರ್ತೀನಿ ತುಂಬಾ. ಸೊ ನಂಗೆ ಇಷ್ಟ ಅಂದ್ಬಿಟ್ಟು ನೋಡಿ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಳ್ಳೆ ಚಿಕನ್ ಥರ ಇತ್ತು. ಸೊ ಹಾಗಾಗಿ ಇವಾಗ ಶ್ರಾವಣ ಅಲ್ವಾ, ಸೊ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಾನು ಫಸ್ಟು ಪಲಾವಲ್ಲೂ ಯೂಸ್ ಮಾಡಿ ಒಂದು ವಿಡಿಯೋ ಹಾಕಿದ್ದೀನಿ, ಯಾರ್ಯಾರು ವಿಡಿಯೋ ನೋಡಿಲ್ವೋ ಅದನ್ನು ನೋಡಿ. ಸೊ ನೆಕ್ಸ್ಟ್ ನೋಡಿ, ಇದರಲ್ಲಿ ಒಂದು ಬಟ್ಲಲ್ಲಿ ಅಕ್ಕಿ ಎತ್ಕೊಂಡಿದ್ದೀನಿ. ಅದ್ರ ಒಂದು ಬಟ್ಲಿಗೆ 2 ಬಟ್ಲು ನೀರು ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪನೇ ಅಲ್ವಾ, ಸೊ ಹಾಗಾಗಿ 2 ಬಟ್ಲು ನೀರು ಹಾಕ್ಕೋಬೇಕು. ಅದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು ನೀರು. ಆಮೇಲೆ ಅಕ್ಕಿ ಹಾಕಿ ಕುಕ್ಕರ್ ಮುಚ್ಚಿಟ್ಬಿಟ್ರೆ ಆಯಿತು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿರುತ್ತೆ. ಮನೇಲಿ ಖಾರನೂ ಜಾಸ್ತಿ ತಿನ್ನಲ್ಲ. ನೋಡಿ, ಕುದಿ ಬಂದಿದೆ ಚೆನ್ನಾಗಿ. ಅದಕ್ಕೆ ಅಕ್ಕಿ ಹಾಕಿ ವಿಸಿಲ್ ಹಾಕಿದ್ರೆ ಆಯಿತು. ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ, ಆಮೇಲೆ ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಅದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಅಕ್ಕಿ 2 ಸಲ ತೊಳೆದು ಒಂದು 5 ನಿಮಿಷ ನೆನೆಸಿಟ್ಟಿದ್ದೆ. ಸೊ ನೆನೆಸಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಅಕ್ಕಿ ಅನ್ನ ಚೆನ್ನಾಗಾಗುತ್ತೆ. ನೋಡಿ, ಅಷ್ಟೇ. ನಾನು ಇವಾಗ ಇಷ್ಟು ಮಾಡಿ ಕುಕ್ಕರ್ ಹಾಕ್ತಿದ್ದೀನಿ. ಕ್ಯಾಪ್ ಹಾಕಿ ಕ್ಲೋಸ್ ಮಾಡ್ತೀನಿ. ಕ್ಯಾಪ್ ಹಾಕ್ದಾಗ ಯಾವಾಗೂ ನೀವು ಒಂದು ಸಲ ವಿಸಿಲ್ನ ಎತ್ತಿ ನೋಡಿ, ಅದು ಸೌಂಡ್ ಬಂದರೆ ಮಾತ್ರ ಚೆನ್ನಾಗಿ ಕೂತ್ಕೊಂಡಿದೆ ಅಂತ. ಸೌಂಡ್ ಬಂದಿಲ್ಲ ಅಂದರೆ ಅದು ಕೂತ್ಕೊಂಡಿಲ್ಲ ಅಂತ ಅರ್ಥ. ಸೊ ವಿಸಿಲ್ ಹಾಕೋವಾಗ ಪ್ಲೀಸ್ ಎಲ್ಲರೂ ನೀಟಾಗಿ ನೋಡಿ ಹಾಕಿ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಯಾಕಂದರೆ ಎಫೆಕ್ಟ್ ತುಂಬ ಆಗುತ್ತೆ. ಹಾಗಾಗಿ ನೋಡಿ, ನಾನು ಕ್ಲೋಸ್ ಮಾಡ್ತಿದ್ದೀನಿ. ಸೊ ಇವತ್ತಿನ್ನೂ ತುಂಬ ಕೆಲಸ ಇದೆ. ಸೊ ಹಾಗಾಗಿ ನಾನು ಅಡುಗೆನ ಮಾತ್ರ ತೋರಿಸ್ತಿದ್ದೀನಿ, ಎಲ್ಲನೂ ಒಬ್ಬಳೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಯಾರ್ಯಾರು ವೀಡಿಯೋ ನೋಡ್ತಿದ್ರೆ ಎಲ್ರಿಗೂ ತುಂಬ thank you. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸೊ ನನ್ನ ಮಗನಿಗೆ ನಿನ್ನೆ ಕುದುರೆ ತೊಗೊಬಂದಿದ್ರಿ ನೋಡಿ, ಚೆನ್ನಾಗಿದೆಯಾ ಕುದುರೆ? ಹೊಸದು ಬುಕ್ ಮಾಡಿ ತೊಗೊಂಡಿದ್ದು. ನೋಡಿ, ಎಷ್ಟು ತುಂಬ ಇಷ್ಟಪಟ್ಟು ಆಡ್ತಿದ್ದಾನೆ ಅವನು. ಎಲ್ಲರಿಗೂ ತುಂಬ thank you.